ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾರು ಏನಾದರೂ ಹೇಳಿ, ಆಡಳಿತಾತ್ಮಕವಾಗಿ ನೀವು ಯಾವ ಹೆಸರನ್ನಾದರೂ ಇಡಿ, ಆ ವ್ಯಕ್ತಿ ತನಗೆ ತಾನು ಸೇವಕ ಅಂತ ಕರ್ಕೊಳ್ಳಿ, ನಾನು ಮಾತ್ರ ಈ ದೇಶವನ್ನು ಆಳ್ತಾ ಇರುವಂಥ ರಾಜ ಅಂತ NarendraModi ಅವ್ರನ್ನ ಭಾವಿಸ್ತೇನೆ. ಈ ದೇಶವನ್ನು ಆಳ್ತಾ ಇರುವಂಥ ರಾಜ ಈ ಮಟ್ಟಿನ ಧರ್ಮ ಧುರಂಧರರಾಗಿರ್ತಾರೆ ಮತ್ತು ಈ ಮಟ್ಟಿಗೆ ಧರ್ಮದ ಪುನರುತ್ಥಾನಕ್ಕಾಗಿ ಕೆಲಸ ಮಾಡ್ತಾರೆ, ಕೈಂಕರ್ಯ ಮಾಡ್ತಾರೆ, ಆ ರೀತಿಯ ಸಂಕಲ್ಪ ಮಾಡ್ತಾರೆ ಅಂತ ಖಂಡಿತವಾಗಿ ಈ ದೇಶದಲ್ಲಿ ಯಾರೂ ಪರಿಭಾವಿಸಿರಲಿಲ್ಲ. ಇಂಥದೊಂದು ದಿನವನ್ನು ನಾವು ನೋಡುವಂಥ ಕಾಲಘಟ್ಟ ಬರುತ್ತೆ ಅಂತ ಕಳೆದ ಕೆಲವು ದಶಕಗಳಲ್ಲಿ ಊಹಿಸಲಿಕ್ಕೂ ಸಾಧ್ಯ ಇರಲಿಲ್ಲ. ಕೋರ್ಟಿನಲ್ಲಿ ಹೊಡೆದಾಡಿ ಆಯಿತು, ರಕ್ತಪಾತ ಆಯಿತು, ಕಂಡಲ್ಲಿ ಗುಂಡು ಹೊಡೆದಾಯಿತು, ಬಾಬ್ರಿ ಮಸೀದಿ ನೆಲಸಮ ಮಾಡಿ ಆಯಿತು. ಎಲ್ಲ ಮಾಡಿದ ಮೇಲೂ ಒಂದು ದೊಡ್ಡದಾದಂಥ ದೇವಾಲಯ, ಬೃಹತ್ ಭವ್ಯ ದೇವಾಲಯದ ನಿರ್ಮಾಣವಾಗಿ ಅದರ ಮೇಲೆ DharmadhwajInAyodhya ಬಾನೆತ್ತರಕ್ಕೆ ಹಾರುವಂಥ ಒಂದು ಕಾಲಘಟ್ಟವನ್ನು ನಾವು ನೋಡುವ ಕಾಲ ಬರುತ್ತಾ ಅಂತ ಯಾವಾಗಲೂ ಆಲೋಚನೆ ಮಾಡ್ತಾ ಇದ್ವಿ. ನಿನ್ನೆ ಮಂಗಳವಾರ ಇಡೀ ದಿನ ಇಡೀ ದಿನ ನಾನು ಅತಿಯಾಗಿ ಭಾವಪರವಶನಾದಂಥ ದಿನ, ಅತಿಯಾಗಿ ನಾನು ಭಕ್ತಿ ಪ ಪರಿವಶನಾದಂಥ ದಿನ. ನಾನು NarendraModi ಅವರ ನೂರಾರು ಭಾಷಣಗಳನ್ನು ಕೇಳಿದೆ, ನೂರಾರಲ್ಲ ಇನ್ನೂ ಜಾಸ್ತಿ ಕೇಳಿದ್ದೇನೆ. ಸಮಯ ಸಿಕ್ಕಾಗಲೆಲ್ಲ ಹಳೆಯ ವಿಡಿಯೋಗಳನ್ನು ಹಾಕ್ಕೊಂಡು ನಾನು ಗಮನಿಸ್ತಾ ಇರ್ತೇನೆ, ಈ ವ್ಯಕ್ತಿಯ ಸಂಕಲ್ಪ ಹೇಗಿದೆ, ಈ ವ್ಯಕ್ತಿಯ ಆಲೋಚನಾ ಶೈಲಿ ಹೇಗಿದೆ, ಈ ವ್ಯಕ್ತಿಯ ದೂರದರ್ಶಿತ್ವ ಹೇಗಿದೆ, ಈ ವ್ಯಕ್ತಿಯ ಬದ್ಧತೆ ಹೇಗಿದೆ ಅಂತ ನೋಡ್ತಾ ನಿಬ್ಬೆರಗಾಗ್ತಾ ಇರ್ತೇನೆ. ಆದರೆ ನಿನ್ನೆಯ ಭಾಷಣ ಇದೆಯಲ್ಲ, ಅದನ್ನು ಶಬ್ದಗಳಲ್ಲಿ ಹಿಡಿದಿಡಲಿಕ್ಕೆ ನನ್ನ ಕಡೆ ಸಾಧ್ಯವೇ ಆಗ್ತಾ ಇಲ್ಲ. ಎಂಥ ಅಭೂತಪೂರ್ವವಾದ ಸನ್ನಿವೇಶ, ಎಂಥ ಐತಿಹಾಸಿಕವಾದ ಸನ್ನಿವೇಶ, ಕಲ್ಪನೆಯನ್ನು ಮೀರಿದಂಥ, ನಮ್ಮ ಊಹೆಯನ್ನು ಮೀರಿದಂಥ, ನಿರೀಕ್ಷೆಯನ್ನು ಮಾಡಲಾರದಂಥ ಒಂದು ಕಾಲಘಟ್ಟಕ್ಕೆ ನಾವು ಬಂದು ನಿಂತಿದ್ದೀವಿ. ಅದಕ್ಕೆ ನಿನ್ನೆ ಮಂಗಳವಾರ ಸಾಕ್ಷೀಭೂತವಾಗಿ Ayodhya ಶ್ರೀರಾಮ ಮಂದಿರದ ಕಳಶದ ಮೇಲೆ ಅದ್ಭುತವಾದಂಥ BhagwaDhwaj ರಾರಾಜಿಸಲಿಕ್ಕೆ ಶುರುವಾಯಿತು. ಅದಕ್ಕೆ NarendraModi ಅವರು ತಮ್ಮ ಅಮೃತ ಹಸ್ತದ ಮೂಲಕ ಚಾಲನೆಯನ್ನು ನೀಡಿದರು. ಮಾರ್ಗಶೀರ್ಷ ಮಾಸ, ಶುಕ್ಲ ಪಕ್ಷ, ಪಂಚಮಿ ತಿಥಿ, ಅಭಿಜಿನ್ ಲಗ್ನದಲ್ಲಿ ನೆರವೇರಿದಂಥ ಕಾರ್ಯಕ್ರಮ. ನೋಡಿ, ಭಾರತ ದೇಶದಲ್ಲಿ ನಾವು ಇಂಗ್ಲೀಷರ ಪಂಚ ಕ್ಯಾಲೆಂಡರ್ ವ್ಯಾವಹಾರಿಕ ಜೀವನಕ್ಕೆ ಬಳಸ್ತೇವೆ, ಜನವರಿ, ಫೆಬ್ರವರಿ, ಮಾರ್ಚ್ ಅಂತ. ಆದರೆ ಒಂದು ಮದುವೆ, ಒಂದು ಮುಂಜುವಿ ಅಥವಾ ಅಪರಕರ್ಮಗಳಾದರೂ ಕೂಡ ಅದನ್ನು ಹಿಂದೂ ಪಂಚಾಂಗದ ಮೂಲಕವೇ ಮಾಡ್ತೀವಿ. ಅದು ಭಾರತೀಯ ಸನಾತನದ ನಮ್ಮ ಪರಂಪರೆಯನ್ನು ಬಿಂಬಿಸುತ್ತೆ. ಮುಹೂರ್ತವ ಒಂದು ಭಗವಾಧ್ವಜವನ್ನು ನೆಡಲಿಕ್ಕೆ ಮುಹೂರ್ತವನ್ನು ತೆಗೆಯಲಾಗತ್ತೆ. ಅಂಥ ದೇಶ ರೀ ನಮ್ಮದು. ಆ ದೇಶವನ್ನು ಯಾವ ರೀತಿ ನಮ್ಮ ಹಿಂದೂ ವಿರೋಧಿಗಳು ತೆಗೆದುಕೊಂಡು ಹೋಗಿದ್ರು ಅಂದರೆ, ಹಿಂದೆ ಇದ್ದಂಥ ಪರಂಪರೆಯ ಸುಳ್ಳು ಅನ್ನುವಂಥ ಕಾಲಘಟ್ಟಕ್ಕೆ ಹೊರಟು ಹೋಗಿದ್ವಿ. ಕಳೆದ ಹನ್ನೊಂದೂವರೆ ವರ್ಷಗಳಲ್ಲಿ ಮತ್ತೆ ಆ ಧರ್ಮದ ಪುನರುತ್ಥಾನ ಹೇಗೆ ವಿಜೃಂಭಿಸ್ತಾ ಇದೆ ಅಂದರೆ ಅದಕ್ಕೆ ಸಾಕ್ಷಿ ಆಗಬೇಕು ಅಂತಂದರೆ ನಿನ್ನೆ ನಡೆದಂಥ ಭಗವದ್ಧ್ವಜದ ಲೋಕಾರ್ಪಣೆಯನ್ನು ನೋಡಬೇಕಾಗಿತ್ತು. ಭಾಳ ಸಂತೋಷ ಆಯ್ತು. ನಲವತ್ತೆರಡು ಅಡಿ ಎತ್ತರದ ಸ್ತಂಭ, ಇಪ್ಪತ್ತಡಿ ಅಗಲ, ಹತ್ತಡಿ ಉದ್ದ, ಅದರ ಮೇಲೆ ಒಂದು ಕಡೆ ಓಮು, ಮತ್ತೊಂದು ಕಡೆ ಸೂರ್ಯ, ಅಂದರೆ ಸೂರ್ಯವಂಶದಿಂದ ಬಂದಂಥ ರಾಜ ಶ್ರೀರಾಮಚಂದ್ರ ಅನ್ನುವಂಥ ಕಾರಣಕ್ಕೆ. ಜೊತೆಗೆ ಕೋವಿದಾರ ವೃಕ್ಷ, ನಾವೇನಿವತ್ತು ಮಿಶ್ರ ತಳಿ ಅಂತ ಎರಡನ್ನು ಕಸಿ ಮಾಡಿ ಮಾಡ್ತಾರೋ ಆ ಕಾಲದಲ್ಲೇ ವಶಿಷ್ಠ ಮುನಿಗಳು ಮಾಡಿದಂಥ ಕೆಲಸ. ಜೊತೆಗೆ ಇದೆಲ್ಲವನ್ನ ಮೀರಿದಂಥ ತಾಂತ್ರಿಕವಾಗಿ ಕೆಲವೇ ಕ್ಷಣಗಳಲ್ಲಿ ಇದು ನಭೋಮಂಡಲಕ್ಕೆ ಹೋಗಬೇಕು ಅಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಪರಂಪರೆ, ಆಧುನಿಕತೆ ಎರಡರ ಸಮ್ಮಿಶ್ರಣದಲ್ಲಿ ನಡೆದಂಥ ಕಾರ್ಯಕ್ರಮ. NarendraModi ಅವರು, MohanBhagwat ಅವರು, ಜೊತೆಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದ ಯೋಗಿ ಮಹಾರಾಜ್ ಅವರು, ಮೂರು ಜನರ ಸಮ್ಮುಖದಲ್ಲಿ ನಡೆದಂಥ ಅದ್ವಿತೀಯವಾದ ಭಕ್ತಿ ಪರವಶತೆಯ ಪರಾಕಾಷ್ಠೆಯ ಕಾರ್ಯಕ್ರಮ. NarendraModi ಅವರ ಭಾಷಣ ಭಾಳ ನನಗೆ ಮುದ ಕೊಟ್ಟಂಥ ಭಾಷಣ, ನನ್ನನ್ನು ಬಹಳಷ್ಟು ಮೋಹಗೊಳಿಸಿದಂಥ ಭಾಷಣ. ಅವರು ಕೈ ಅಲ್ಲಾಡಿಸಿದ್ದು ಭಾಳ ಜನರಿಗೆ ಅಚ್ಚರಿ ಆಯಿತು. ಕೈಯನ್ನು ನಡುಗ್ತಾ ಇದೆ ಅಂತ ವಿರೋಧಿಗಳು ಮಾತಾಡ್ಕೋಬೋದು. ಅದಕ್ಕೆ ನಾನು ತೆಗೆದು ಅಧ್ಯಯನ ಮಾಡಲಿಕ್ಕೆ ಶುರು ಮಾಡಿದೆ. ಏನು ಈ ರೀತಿ ಕಂಪನ ಆಗ್ತಲ್ಲ ಕೈ ಏನಂದರೆ, ಇದಕ್ಕೆ ನಾಗಹಸ್ತ ಕಂಪನ ಅಂತಾರಂತೆ. ನಾಗಹಸ್ತ ಕಂಪನದ ಮೂಲಕ ಮನುಷ್ಯನ ಬೆನ್ನುಹುರಿಗೆ, ಹಿಂದ್ಗಡೆ ಇರುವಂಥ ಸ್ಪೈನ್ಗೆ ಶಕ್ತಿ ಬರುತ್ತೆ. ಇದು ಅದಕ್ಕೆ ಆ ರೀತಿಯಾದಂಥ ಕಂಪನವನ್ನು ಮಾಡ್ತಾರೆ. ನಾಗಹಸ್ತ ಕಂಪನ ಅಂತ ಅದಕ್ಕೆ ಹೆಸರು. ನಮ್ಮಂಥ ಪಾಮರರಿಗೆ ಇದು ಅರ್ಥವೇ ಆಗೋದಿಲ್ಲ. ಇನ್ನು ವಿರೋಧಿಗಳಿಗಂತೂ ಎಲ್ಲಿ ಇವರಿಗೆ ಪಾರ್ಕಿನ್ಸನ್ ಬಂದಿದೆ ಅಂತ ಸಂತೋಷ ಪಡುವಂಥ ವಿಘ್ನ ಸಂತುಷ್ಟಿಗಳು ಬೇಕಾದಷ್ಟು ಜನ ಇರ್ತಾರೆ. NarendraModi ಅಂಥವ್ರಿಗೆ ಇದು ಯೋಗದಿಂದ ಬಂದಂಥ ಅವಕಾಶ. ಯಾ ಭಾಳಷ್ಟು ಜನ ಹೇಳಿದರು, ಏನಂತ ಹೇಳಿದರು ಅಂದರೆ, ಏನ್ರಿ NarendraModi ಮಾಡಿದ್ದನ್ರಿ ರಾಮ ಮಂದಿರ, ಎಷ್ಟೋ ಸಾವಿರಾರು ಜನ ಕರಸೇವಕರು ಅವತ್ತಿನ ದಿವಸ ಹೋರಾಟ ಮಾಡಿದರು, ಎಷ್ಟೋ ಜನ ಪ್ರಾಣತ್ಯಾಗ ಮಾಡಿದರು, ಅವರ ಫಲಶ್ರುತಿ ಇದು. NarendraModi ಬಂದು ಇವತ್ತು ಜೆಂಡಾ ಹಾರಿಸ್ತಾ ಇದ್ದಾರೆ ಅಂತ ಎಲ್ಲ ಮಾತಾಡ್ತಾ ಇದ್ರು. ನನಗೆ ನಗು ಬಂತು ನೋಡಿ. ಶ್ರೀರಾಮಚಂದ್ರ ಇದಲ್ಲ, ಶ್ರೀರಾಮಚಂದ್ರ ನೀನು ಹೋಗಿ ಧರ್ಮದ ಪುನರುತ್ಥಾನ ಮಾಡುವಂಥ ಭೂಲೋಕಕ್ಕೆ NarendraModi ಅಂತ ವ್ಯಕ್ತಿಯನ್ನು ಕಳಿಸಿರ್ತಾರೆ. ಇವರು ಅವತರಿಸಿ ಆ ಕೆಲಸವನ್ನು ಮಾಡಲಿಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ. ಆ NarendraModi YogiAdityanath ಅನ್ನುವಂಥ ವ್ಯಕ್ತಿಯನ್ನು ಉತ್ತರ ಪ್ರದೇಶದಲ್ಲಿ ಬಿಟ್ಟಿರ್ತಾರೆ. ಅದು ಕೂಡ ಯೋಗ ಯೋಗ ಆಗಿರುತ್ತೆ. ಯಾರಿಗೆ ಸನಾತನ ಧರ್ಮದ ಮೇಲೆ ನಂಬಿಕೆ ಇದೆಯೋ, ಯಾರಿಗೆ ಇದೆಲ್ಲವೂ ಕೂಡ ಪೂರ್ವ ನಿರ್ಧಾರಿತ ಅಂತ ಗೊತ್ತಿದೆಯೋ ಅವರು ಮಾತ್ರ ಇದನ್ನು ನಂಬ್ತಾರೆ ವಿನಃ ಇವತ್ತಿನ ಲೌಕಿಕ ಬದುಕಿನಲ್ಲಿ ರಾಜಕಾರಣಕ್ಕಾಗಿ ರಾಜಕಾರಣ ಮಾಡೋರಿಗೆ ಇದು ಅರ್ಥವೇ ಆಗೋದಿಲ್ಲ. NarendraModi ಭಾಳ ಚೆನ್ನಾಗಿ ಹೇಳಿದರು. ಎಷ್ಟು ಚೆನ್ನಾಗಿ ಹೇಳಿದರು ಅಂದರೆ, ಅವರ ಭಾಷಣದ ಒಂದೊಂದು ತುಣುಕುಗಳನ್ನ ನೀವು ದಯವಿಟ್ಟು ವಿಡಿಯೋ ನೋಡಿ, ನೀವು ಮತ್ತು ದಯವಿಟ್ಟು ಬ ಇದನ್ನು ಮಾತ್ರ ಜೀವನದಲ್ಲಿ ಮಿಸ್ ಮಾಡ್ಕೊಬೇಡಿ. ಅವಿಸ್ಮರಣೀಯವಾದ ಚಾರಿತ್ರಿಕವಾದಂಥ ಭಾಷಣ ನೋಡಿ. ಬೇರೆಯವರು ಇಷ್ಟು ವರ್ಷಗಳ ಕಾಲ ಟೆಲೆಪ್ರಾಂಪ್ಟರ್ ಎಲ್ಲ ಟೆಲೆಪ್ರಾಂಪ್ಟರ್ನಲ್ಲಿ ಬಂದದ್ದನ್ನು ಓದಿಕೊಂಡು ಭಾಷಣ ಮಾಡುವಂಥ ಪ್ರಧಾನಿಗಳನ್ನು ನೋಡಿದ್ವಿ, ಬರೆದದ್ದನ್ನು ಓದುವಂಥ ಪ್ರಧಾನಿಗಳನ್ನು ನೋಡಿದ್ವಿ. ಆದರೆ ಅಸ್ಖಲಿತವಾಗಿ ನಿರರ್ಗಳವಾಗಿ ಶ್ಲೋಕಗಳನ್ನು ಉದ್ಧರಿಸ್ತಾ, ಸಂಸ್ಕೃತ ಭೂಯಿಷ್ಠ ಭಾಷೆಯನ್ನು ಬಳಸ್ತಾ, ಅತ್ಯಂತ ಮನಮೋಹಕವಾಗಿ, ಅತ್ಯಂತ ಭಾವಪರವಶರಾಗಿ, ಅತ್ಯಂತ ಭಕ್ತಿ ಪರವಶರಾಗಿ ಒಂದೊಂದು ವಿಷಯಗಳನ್ನು ಈ ರೀತಿ ಹೇಳಿದ್ದನ್ನು ನಾನು ಯಾವ ಪ್ರಧಾನಿಯನ್ನು ಇಲ್ಲಿವರೆಗೆ ಕೇಳಿಲ್ಲ. ನಾನು ಅಟಲ್ ಬಿಹಾರಿ ವಾಜಪೇಯಿ ಅವರ ಭಾಷಣಗಳನ್ನು ತುಂಬ ಇಷ್ಟಪಟ್ಟಂಥ ಮನುಷ್ಯ. ಎಂಥ ಭಾಷೆ, ಏನು ಸೊಗಸು, ಶಬ್ದಗಳ ಬಳಕೆಯ ರೀತಿ ಅನ್ನುವಂಥ ಮಂತ್ರಮುಗ್ಧನಾಗಿ ಬಿಡ್ತಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರ ಭಾಷಣ ಕೇಳುವಾಗ. ಅನಿಸ್ತಾ ಇತ್ತು, ಮುಗ್ದೇ ಹೋಯ್ತು, ಎರಾನೇ ಮುಗ್ದೈತಿ, ಇನ್ನು ಮುಂದೆ ಈ ರೀತಿ ಬರೋದಿಲ್ಲ ಬಿಡಿ, ಇದು ಕಲಿಗಾಲ. ಕೊನೆಯದಾಗಿ ಅಟಲ್ ಬಿಹಾರಿ ವಾಜಪೇಯಿ ಇದೆ ಕೊನೆಯ ಅಂಕ ಅಂತ ಅಂದ್ಕೊಂಡಿದ್ದೆ. ಆದರೆ NarendraModi ಅವರು ಮಾಡಿದ ಭಾಷಣವನ್ನು ನೋಡಿದ ಮೇಲೆ ಭಾರತ ದೇಶಕ್ಕೆ ಇಂಥ ಅವಿಸ್ಮರಣೀಯ ವ್ಯಕ್ತಿಗಳ ಕೊರತೆ ಇಲ್ಲ, ಚಾರಿತ್ರಿಕ ವ್ಯಕ್ತಿಗಳ ಕೊರತೆ ಇಲ್ಲ ಅಂತ ಮತ್ತೊಮ್ಮೆ ಖಚಿತಾಗಿ ಮನಸ್ಸಿಗೆ ಸಮಾಧಾನ ಆಯಿತು. ಅವ್ರು ಹೇಳ್ತಾರೆ, ಶ್ರೀರಾಮಚಂದ್ರ ರಾಜಕುಮಾರನಾಗಿ ವನವಾಸಕ್ಕೆ ಹೋಗ್ತಾನೆ, ಮರ್ಯಾದಾ ಪುರುಷೋತ್ತಮನಾಗಿ ವಾಪಸ್ ಬರ್ತಾನೆ ಅಲ್ಲಿಂದ. ಎಂಥ ಮಾತ್ರೆ ಅದು. ಅದಕ್ಕೆ ಸಾಕ್ಷ್ಯಗಳನ್ನು ಕೊಡ್ತಾ ಹೋಗ್ತಾರೆ ಅವರು. ತಂದೆಯ ಮಾತಿಗೆ ಒಪ್ಪಿ, ತಾಯಿಗೆ ಕೊಟ್ಟ ಮಾತಿಗೆ ಒಪ್ಕೊಂಡು ಕಾಡಿಗೆ ಹೋದ ಮನುಷ್ಯ ಶ್ರೀರಾ ರಾಜಕುಮಾರನಾದಂಥ ಶ್ರೀರಾಮಚಂದ್ರ. ಕಾಡಿನಲ್ಲಿ ವರಿಷ್ಠ ವಶಿಷ್ಠರ ಜ್ಞಾನ ಆತನಿಗೆ ಲಭ್ಯ ಆಗುತ್ತೆ. ವಶಿಷ್ಠರ ಜ್ಞಾನ, ವಿಶ್ವಾಮಿತ್ರರ ದೀಕ್ಷೆ, ಅಗಸ್ತ್ಯರ ಮಾರ್ಗದರ್ಶನ, ನಿಷಾದರಾಜನ ಮೈತ್ರಿ, ಶಬರಿ ಮಾತೆಯ ಮಮತೆ, ಭಕ್ತ ಹನುಮಂತನ ಸಮರ್ಪಣೆ, ಇದೆಲ್ಲದರ ಒಟ್ಟು ಧ್ರುವೀಕರಣದಿಂದಾಗಿ ಶ್ರೀರಾಮಚಂದ್ರ ರಾಜಕುಮಾರನಾದವನು ಮರ್ಯಾದಾ ಪುರುಷೋತ್ತಮನಾಗಿ ಅಯೋಧ್ಯೆಗೆ ಮರಳಿ ಬರ್ತಾನೆ ಅಂತ. ಎಷ್ಟು ಚೆನ್ನಾಗಿದೆ. ನಮ್ಮ ಜೀವನದಲ್ಲಿ ನಾವು ಏನೂ ಆಗಿರೋದಿಲ್ಲ, ಸಮಾಜದ ಬೇರೆ ಬೇರೆ ವಿಭಾಗಗಳಿಂದ ಎಲ್ಲವೂ ದೊರಕಿ ನಾವು ಒಬ್ಬ ಪರಿಪೂರ್ಣರಾಗುವಂಥ ಸಮಾಜ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ತ್ರೇತಾಯುಗದಲ್ಲಿ ರಾಮನಿಗೆ ಆ ರೀತಿ ಋಷಿಗಳ ಜ್ಞಾನ ಸಿಕ್ತು, ದೀಕ್ಷೆ ಸಿಕ್ತು, ಶಬರಿಯ ಪ್ರೀತಿ ಸಿಕ್ತು, ಹನುಮಂತನ ಭಕ್ತಿ ಸಿಕ್ತು. ಎಲ್ಲವನ್ನ ಆ ಮೈದಳೆದಂಥ ಎಲ್ಲ ಜ್ಞಾನಧಾರೆ, ಪ್ರೀತಿಧಾರೆ, ಮಮತೆಧಾರೆ, ಭಕ್ತಿಧಾರೆಯಿಂದಾಗಿ ರಾಮಚಂದ್ರ ಮರ್ಯಾದಾ ಪುರುಷೋತ್ತಮನಾದ ಅಂತ. ಎಂಥ ಮಾತು. ಆಮೇಲೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ NarendraModi ಅವರು. ನೋಡಿ, ಇವತ್ತು ಇಷ್ಟು ದೊಡ್ಡದಾದಂಥ ಭವ್ಯವಾದ ದೇಗುಲ ಆಗಿದೆ. ಅದು ತಂತಾನೇ ಆಗಿದ್ದಲ್ಲ, ಅದ್ರ ಹಿಂದೆ ಕೋಟ್ಯಾಂತರ ಜನರ ನಿರೀಕ್ಷೆ ಇದೆ, ಕೋಟ್ಯಾಂತರ ಜನರ ತಪಸ್ಸಿದೆ, ಕೋಟ್ಯಾಂತರ ಜನರ ಕನಸುಗಳಿದ್ದಾವೆ, ಕೋಟ್ಯಾಂತರ ಜನರ ಸಂಕಲ್ಪ ಇದೆ. ಹೇಳ್ತಾ ಹೋಗ್ತಾರೆ, ಮೊದಲವರು ಇದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದ್ದೇ ಶ್ರಮವೀರ ಅಂತ ಕೆಲಸ ಮಾಡಿದಂಥ, ಕಟ್ಟಡದ ಕೆಲಸ ಮಾಡಿದವರಿಗೆ ಕೃತಜ್ಞತೆಯನ್ನು ಹೇಳ್ತಾರೆ NarendraModi ಅವರು. ಅವರು ಶ್ರಮವೀರರು ಅಂತಾರೆ. ಇದನ್ನು ಯೋಜನೆಯನ್ನು ಸ ಸಿದ್ಧಪಡಿಸಿದಂಥ ಯೋಜನೆಕಾರರು, ಯೋಜನಾವೀರರು, ವಾಸ್ತುಶಿಲ್ಪಿಕಾರರು, ವಾಸ್ತುವೀರರು. ಆಮೇಲೆ ಇದಕ್ಕೆ ದುಡ್ಡು ಬೇಕಲ್ಲ, ಆ ದುಡ್ಡನ್ನು ಕೊಟ್ಟಂಥ ದಾನಿಗಳು, ದಾನವೀರರು, ಭಕ್ತವೀರರು. ಈ ಮಟ್ಟಿಗೆ ಒಂದು ದೇವಸ್ಥಾನ ಆಗಬೇಕಂದ್ರೆ ಭಕ್ತನಿಲ್ಲದೆ ಯಾವುದೇ ದೇವಸ್ಥಾನ ಆಗಲ್ಲ. ಭಕ್ತವೀರರು ಜೊತೆಗೆ ಇದು ಕಾರ್ಯಗತ ಆಗಲಿಕ್ಕೆ ಮತ್ತು ಈ ಮಟ್ಟಿಗೆ ಬರಲಿಕ್ಕೆ ಕಾರಣ ಆಗಿದ್ದೇ ನೂರಾರು ಜನರ ಬಲಿಯಿಂದಾಗಿ ಬಲಿವೀರರು. ಇದೆಲ್ಲದರ ಸಾನ್ನಿಧ್ಯದಿಂದಾಗಿ ಇದೊಂದು ಭವ್ಯವಾದಂಥ ದೇಗುಲದ ನಿರ್ಮಾಣ ಆಯಿತು ಅಂತ NarendraModi ಅವರು ಪ್ರಸ್ತಾಪ ಮಾಡ್ತಾರೆ. ಸತ್ಯಮೇವ ಜಯತೆ ಅಂತಾರೆ. ನೋಡಿ ಎಂಥ ಮಾತಿದೆ. ರಾಮಲಲ್ಲ ಹಮ್ ಆಯಂಗೆ ಮಂದಿರ ವಹಿ ಬನಾಯಂಗೆ ಅಂತ ಒಂದು ದಿವಸ ಹೇಳಿದ ಮಾತಿದೆಯಲ್ಲ, ಆ ಮಾತನ್ನು ನೂರಕ್ಕೆ ನೂರಷ್ಟು ನಡೆಸಿಕೊಟ್ಟಂತಹ ಸರ್ಕಾರ ಇದು. ಸತ್ಯಮೇವ ಜಯತೆ, ಸತ್ಯಕ್ಕೇ ಜಯ ಇದೆ. ಸುಳ್ಳು ಹೇಳಿದವರು ಯಾರೂ ಉಳಿಲಿಲ್ಲ. ಎಲ್ಲಕ್ಕಿಂತ ಮಜಾ ಏನು ಗೊತ್ತಾ, ಬಾಬ್ರಿ ಮಸೀದಿಗೆ ಅಲ್ಲಿ ಕ ಬಾಬ್ರಿ ಮಸೀದಿಯನ್ನು ಕಟ್ಟಬೇಕು ಅಂತ ರಾಮ ಮಂದಿರದ ವಿರುದ್ಧವಾಗಿ ಯಾರು ಫಿರ್ಯಾದುದಾರರಾಗಿದ್ದರು ಕೋರ್ಟ್ನಲ್ಲಿ, ಅವರ ಮಗನನ್ನು ಕಾರ್ಯಕ್ರಮಕ್ಕೆ ಆಮಂತ್ರಣ ಕೊಡಲಾಗಿತ್ತು. ವನವಾಸಿಗಳನ್ನು ಕರೆಯಲಾಗಿತ್ತು, ಬುಡಕಟ್ಟು ಜನರನ್ನು ಕರೆಯಲಾಗಿತ್ತು. ಯಾಕೆ ಕರೆಯಲಾಗಿತ್ತು? ಯಾಕೆಂದರೆ ಶ್ರೀರಾಮಚಂದ್ರ ಹದಿನಾಲ್ಕು ವರ್ಷ ತನ್ನ ಜೀವನವನ್ನು ಕಳೆದದ್ದು ಕಾಡಿನಲ್ಲಿ. ಆ ಕಾಡಿನಲ್ಲಿದ್ದ ಜನರ ಮಧ್ಯೆ ಮೈದಳೆದಂಥ ಮರ್ಯಾದಾ ಪುರುಷೋತ್ತಮ, ಅವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡಿಬೇಕು ಅಂತ ಎಂಥ ಉದಾತ್ತವಾದಂಥ ಚಿಂತನೆ ನೋಡಿ. ಸಹಸ್ರಾರು ಜನ ಸಂತರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಜೈ ಶ್ರೀರಾಮ್ ಅಂತ ಏಕಕಾಲಕ್ಕೆ ಮೊಳಗಿದ್ರೆ ಧ್ವನಿ ಇಡೀ ಬಾನಿನಲ್ಲಿ ಅದೇ ಧ್ವನಿಯ ಕಲರವ ಕೇಳಿಸ್ಬೇಕು, ಆ ರೀತಿಯಾದ ವಾತಾವರಣ ಇತ್ತು. ಇದು ಭಾರತೀಯ ಸಂಸ್ಕೃತಿಯ ಪುನರ್ಜಾಗರಣ ಅಂತ ಹೇಳಿದರು NarendraModi ಅವರು. ಕೋವಿದಾರ ವೃಕ್ಷದ ಬಗ್ಗೆ ಹೇಳ್ತಾರೆ, ಅಯೋಧ್ಯೆಯ ಸೂರ್ಯವಂಶದ ಕೀರ್ತಿ ಪತಾಕೆಯ ದೃಷ್ಟಾಂತವಾಗಿ ಎದುರುಗಡೆ ನಿಲ್ಲೋದದು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಈ ಧ್ವಜ ಅಂದರೆ ಏನು? ಕೇವಲ ಇದೊಂದು ಧ್ವಜ ಅಲ್ಲ, ಹತ್ತಡಿ ಬೈ ಇಪ್ಪತ್ತಡಿ ಎತ್ತರದ ಧ್ವಜ ಅಂತಲ್ಲ ಇದು. ಅದರ ಹಿಂದೆ ಭಾಳ ದೊಡ್ಡದಾದಂಥ ಸಂಕೇತ ಇದೆ. ಈ ಧ್ವಜದ ಹಿಂದೆ ಸಂಕಲ್ಪ ಹೈ, ಏ ಧ್ವಜ ಏಕ ಸಂಕಲ್ಪ ಹೈ, ಏ ಧ್ವಜ ಸಫಲತಾ ಹೈ, ಸಾಫಲ್ಯದ ಸಂಕೇತ ಆಗಿದೆ ಅದು. ಸಂಘರ್ಷಕ್ಕೆ ಸಾಕ್ಷಿಯಾಗಿದೆ ಈ ಧ್ವಜ. ಸಪ್ನೋಂಕ ಸಾಕಾರ ಹೈ ಅಂತ, ಕನಸುಗಳ ಸಾಕಾರಗೊಂಡಂಥ ಕ್ಷಣ ಇದು.
ಸಂತೋಷ ಸಂತೋಂಕಿ ಸಾಧನಾ ಹೈ, ಸಂತರ ಸಾಧನೆ ಇದೆ, ಸಮಾಜದ ಸಹಭಾಗಿತ್ವ ಇದೆ, ಸಾಧನೆಯ ಸಂಕೇತವಾಗಿದೆ ಅಂತ ಧ್ವಜವನ್ನು ಬಣ್ಣಿಸ್ತಾರೆ. ಮಧ್ಯೆ ಮಧ್ಯೆ ಸಂಸ್ಕೃತ ಶ್ಲೋಕಗಳನ್ನು ಉಲ್ಲೇಖ ಮಾಡ್ತಾರೆ. ಒಬ್ಬ ಪ್ರಧಾನಿಯಾದವನು, ನಾನು ರಾಜ ಅಂತ ಹೇಳಿದ್ದ ಅದೇ ಕಾರಣಕ್ಕೆ ಆದವನು ಈ ರೀತಿ ಧರ್ಮಭೀರು ಆದರೆ, ಆತನಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಈ ರೀತಿಯಾದಂಥ ಉತ್ಕಟವಾದಂಥ ಕನೆಕ್ಟ್ ಇದ್ದರೆ ಹೇಗಿರಬೇಕು, ಅದಕ್ಕೆ ಸಾಕ್ಷೀಭೂತವಾಗಿ ನಿನ್ನೆ NarendraModi ಅವರು ನಡ್ಕೊಂಡ್ರು. ಜೊತೆಗಿದ್ದಂಥ ಮೋಹನ್ MohanBhagwat ಅವ್ರ ಭಾಷಣವೂ ಅಷ್ಟೇ ತೂಕದ ಭಾಷಣವಾಗಿತ್ತು, ಅಷ್ಟೇ ಘನತೆಯಿಂದ ಕೂಡಿತ್ತು. ಜೊತೆಗೆ YogiAdityanath ಅವರ ಮಾತುಗಳು ಕೇಳುವಂಥ ಭಾಷಣ. ನೋಡಿ, ಒಂದು ಧ್ವಜವನ್ನು ಸುಮ್ಮನೆ ಧ್ವಜಾರೋಹಣ ಮಾಡೋದು ಮುಖ್ಯ ಅಲ್ಲ. ಆ ಧ್ವಜಾರೋಹಣ ಅನ್ನುವಂಥ ಒಂದು ವಿದ್ಯಮಾನ ಏನಿದೆಯಲ್ಲ, ಅದರ ಚಾರಿತ್ರಿಕತೆ ಏನು ಅಂತ ಹೇಳೋದು, ಅದರ ಪರಂಪರೆ ಏನು ಅಂತ ಹೇಳೋದು, ತನ್ನ ಮೂಲಕ ಧರ್ಮದ ಪುನರ್ಜಾಗರಣ ಮಾಡೋದು, ಅದನ್ನೇ ಹೇಳಿದ್ದವರು. ಧ್ವ ಇದು ಭಾರತೀಯ ಸಂಸ್ಕೃತಿಯ ಪುನರ್ಜಾಗರಣದ ಕಾರ್ಯಕ್ರಮ ಇದು ಅಂತ ಹೇಳಿದ್ರು NarendraModi ಅವರು. ವಿಪಕ್ಷದವರು ಎಲ್ಲರನ್ನೂ ಕರೆಯಲಾಗಿತ್ತು. ರಾಹುಲ್ ಗಾಂಧಿಯಿಂದ ಹಿಡಿದು ಅಖಿಲೇಶ್ ಯಾದವ್ನಿಂದ ಹಿಡಿದು ಪ್ರತಿಯೊಬ್ಬರನ್ನೂ ಈ ಕಾರ್ಯಕ್ರಮ ಕರೆಯಲಾಗಿತ್ತು. ಯಾರೂ ಬರಲಿಲ್ಲ. ಅವ್ರು ಯಾರಿಗೂ ನಮ್ಮ ಧರ್ಮದ ಬಗ್ಗೆ ಕಳಕಳಿ ಇಲ್ಲ, ಅವ್ರು ಯಾರೂ ನಮ್ಮ ಧರ್ಮದ ಜೊತೆ ಗುರುತಿಸ್ಕೊಳ್ಳಿಕ್ಕೆ ತಯಾರಿಲ್ಲ. ಏಕೆಂದರೆ ಅವರಿಗೆ ಐಹಿಕವಾದ ಬದುಕು ಬೇಕು, ಅವರಿಗೆ ರಾಜಕೀಯ ಬೇಕು, ಅವರಿಗೆ ಸ್ವಹಿತಾಸಕ್ತಿ ಬೇಕು, ಅವರಿಗೆ ಸ್ವಾರ್ಥ ಬೇಕು. ನಮಗದರ ಬಗ್ಗೆ ಬೇಜಾರಿಲ್ಲ, ಏಕೆಂದರೆ ನಮ್ಮ ಜೊತೆ NarendraModi ಇದ್ದಾರೆ. ನಮಸ್ಕಾರ.